ಹದಿನೆಂಟು ನೂರು ರೂಪಾಯಿ ಲೆಕ್ಕ ಮಾಡಿ ರೊಕ್ಕ ಇಸ್ಕೊಂಡ್ ಬಂದಿ, ಸಾಮಾನ್ ಕೊಡದೆ ಹಂಗ ಬಂದಿ. ತತಾ ಇಲ್ಲಿ ತೆಗಿಯೋನು ನಕ್ಲೇಸ್ ತೆಗಿ, ಸರಾ ತೆಗಿ, ಅದನ್ನ ಈ ಕಿವ್ಯಾನು ಮೂರು ಸಾಮಾನ್ ಕೊಡು ನಮಗೀಗ. ನನ್ಗಂಡ್ ರೊಕ್ಕ ಕೊಟ್ಟ ಹಂಗ ರೊಕ್ಕ ತಗೊಂಡಕ್ಕೆ ಓಡಿ ಬಂದಿ. ಆ ಯಾರು ಕೊಡ್ಬೇಕು ಅವನ ರೊಕ್ಕ? ಹಂಗ ಬರ್ತಾವನ? ರೊಕ್ಕ ಕೊಟ್ಟತಿ, ಒಂದು ರೊಕ್ಕ ಕೊಡು ಹೊಳ್ಳಿ, ಇಲ್ಲಂದ್ರ ಸಾಮಾನ್ ಕೊಡು. ಅಯ್ಯಕ್ಕರ ನೀವು ಮುರ್ದಿದ್ರಿ ಒಂದ್ ಸಾಮಾನ, ಅದಕ್ಕೆ ರೊಕ್ಕ ಇಸ್ಕೊಂಡ್ರಿ ನಾನು, ನಾ ಏನ್ ಹಂಗ ಇಸ್ಕೊಂಡಿಲ್ರಿ. ಹೇ ನಾವು ಮುರ್ದೇವಂತಾನೆ ಇಸ್ಕೊಂಡಿ ಕರೆ, ಆದ್ರೆ ಒಂದ್ ಸಾಮಾನ್ ನಮ್ಗ ಕೊಡ್ಬೇಕಿಲ್ಲ, ಹಂಗ ಸೂಟ್ಕೇಸ್ನಾಗ ಇಟ್ಕೊಂಡು ಓಡಿ ಬಂದಿಯಲ್ಲ, ಈಗ ಕೊಡ್ತೀಯವಲ್ಲೇ ನಿನ್ನ ಸಾಮಾನವನ? ಹ್ಮ್ ಆತಡ್ರಿ ಕೊಡ್ತಾನಿ. ನಾವಳೆ ಬನ್ನಿ ಊರಿಗೆ ಮಾರಾಕ ಎಲ್ಲಾ ಲುಕ್ಸಾನ್ ಮಟ್ಟಿ ಒಂದ್ ರೂಪಾಯಿ ಲಾಭ ಆಗ್ಲಿಲ್ಲ ನೋಡಿ ಇವತ್ತು. ಇನ್ನೇಮಿ ಊರ್ ಕಡೆ ತಿಳಿನ ಹಾಕುದಿಲ್ಲ, ಒಟ್ಟ ಬರದಲ್ವಾ ನಾ ಇಲ್ಲಿ ಮಾರಾಕಿನ. ಅಯ್ಯಯ್ಯ ಹೋಗಯ್ಯವ ಹೋಗು, ನಿನಗೆ ಯಾರು ಬಾ ಅಂತಾರ ನಮ್ಮ ಊರಿಗೆ ಮಾರಾಕ? ಹ್ಮ್ ಬಂದಾಳಿಲ್ಲಿ ರೊಕ್ಕನೂ ತಗೊಂಡಾಳು ಮತ್ತೆ ಸಾಮಾನು ಇಟ್ಕೊಂಡು ಓಡಿ ಬಂದಾಳ. ಬಿಡ್ತಾನ ತಡಿ ಈಕಿಗೆಲ್ಲಾನು. ಏ ನಾಗವ ತಡಿಯ, ಏನಾತನದು ಹೇಳಲೇ ಇಲ್ಲ, ಹಂಗ ಏನ ಜಗಳ ಮಾಡಿದ್ರಿವ ಇಬ್ರು ನಾಗವ? ಅಯ್ಯಯ್ಯ ಈಕೆನ ಕೇಳಿರು ಕೇಳಂಗ ಹೋದ್ಲು, ಹೋದ್ರ ಹೋಗ್ವಾಳ್ ಬಿಡು, ಏನೈತೆ ಏನ ಎದಕ್ ಜಗಳ ಮಾಡಿದುವ. ಈ ನಾಗವಂದಂತ್ರು ಬರೇ ಇದ ನೋಡು, ಎಲ್ಲಾರ್ ಕೂಡ ಜಗಳ, ಅಲ್ಲೇ ಊರನ್ನಾರ್ ಕೂಡ ಅಟ್ಟ ಜಗಳ ಮಾಡ್ತಿದ್ಲು, ಈಗ ನೋಡು ಏನಾರ ಮಾರಾಕ್ ಬಂದಾರ ಕೂಡ ಜಗಳ ತೆಗ್ಯಾಕತ್ತಾಳ ನಡಿ, ಏನು ಜಗಳ ಗಂಟೆದಾಳ ಇವ ಈಕಿ. ಅಯ್ಯಯ್ಯ ಇನ್ನ ತಿಲ್ಲೇ ಉಳಿತಲ್ಲ, ಮೂಗ್ನ್ಯಾಗ ಹಾಕೊಂಡಿದ್ನಿ ಯಾಕೆ ಹಂಗ ಹೋದ್ಲು ನೋಡು. ಹೋದ್ರ ಹೋಗ್ವಾಳ್ ಬಿಡು, ಇಬ್ಬರು ಜಗಳ ಮೂರನೇ ದನಿಗೆ ಲಾಭ ಅಂತೇಳಿ ಅವ್ರಿಬ್ಬರು ಜಗಳದ ನಡಕ ನನಗೆ ಈ ನತ್ತಿನ ಲಾಭ ಆತ. ಚಂದಾಗೈತಲ್ಲ ನನಗೆ ಈ ನತ್ತ, ಚಂದೇನ ಭಾರಿ ಚಂದ ಆಗೈತಿ, ನನ್ನ ಮೂಗಿಗೆ ಹೇಳಿ ಮಾಡಿಸಿದಂಗೈತಿ ನೋಡಿದ ನತ್ತ, ಚಲೋ ಆತ, ಚಂದ ಕಾಣಕತ್ತೈತಿ. ನಮ್ಮ ಅಕ್ಕನ ಮಗನ ಮದ್ವಿಗೆ ಇದನ್ನ ಹಾಕೊಂಡ್ ಹಾಕೊಂಡ್ ನಾನು. ಇವ್ರಿಗೆ ಗುಂಪು ಕೂಡಿದ ದಿನ ಬರ್ರಿವಾ ಅಂತ ಎಷ್ಟ್ ಸತ ಹೇಳ್ತತಿ, ಒಟ್ಟ ಬರುದಿಲ್ಲ. ಈಗ ನೋಡು ನಾನು ಬಡ್ಡಿ ಹಂಚ್ಕೊಂಡು ರೊಕ್ಕ ಕೊಡಾಕ ಇವ್ರ ಮನಿಗೆಲ್ಲ ಅಡ್ಡಾಡ್ಬೇಕು. ಎಲ್ಲಾರು ಕೂಡಿದಾಗ ಬಂದ್ ಬಿಟ್ರೆ ಎಲ್ಲಾರು ಅಲ್ಲೇ ತಗೊಂಡ ಹೋಗ್ಬಿಡ್ತಾರ. ಇವ್ರೇನೇ ಇವ ಬರುದಿಲ್ಲ ಬಿಡುದಿಲ್ಲ ಗುಂಪು ಕೂಡಿದಾಗ. ಈಗ ಮನಿ ಮನಿಗೆ ಅಡ್ಡಾಡ್ಬೇಕು ನಾನು. ಇದೊಂದು ಇದೊಂದು ಎಕ್ಸ್ಟ್ರಾ ಕೆಲಸ ನೋಡ್ ನನಗ. ಬಾರ ಗಿರ್ಜವ, ಯಾವಾಗ ಬಂದಿ? ಇಲ್ಲೇ ನಿಂತಿಯಲ್ಲ, ಬಂದು ಒದರ್ಬೇಕಿಲ್ಲ. ಹೂನೇನಾಗವಕ್ಕ ಬಂದನಿ. ಒಳಗರ ಬಾರ ಗಿರ್ಜವ, ಏನು ಕೆಲಸ ಇತ್ತನ, ಏನಾರ ಬೇಕಾಗಿತ್ತನ? ಏನು ಬಾಕಲ್ ಮಠ ಬಂದು ಹಂಗ ನಿಂತಿಯಲ್ಲ ಒದ್ರುಲೆ, ಒಳಗರ ಬರ್ಬೇಕು ಒದರ ಒದರ್ಬೇಕು, ಇಲ್ಲೇ ಸುಮ್ಮನೆ ನಿಂತೀವ? ಇಲ್ಲಿಲ್ಲ, ಏನು ಬೇಕಾಗಿದ್ದಿಲ್ಲ, ಇನ್ನೇನು ಒಳಗ್ ಬರ್ಬೇಕನ್ನಿ ನೀನ ಬಂದಿ ನೋಡ. ಅರ್ಬಿ ಹೋಗ್ಯಾಕ ಹೊಂಟಿದ್ದೇನೆ? ಹ್ಞೂ ಒಂದೆರಡು ಅರಿ ಬಿದ್ದುವ, ಅದಕ್ಕೆ ಒಕ್ಕೊಂಬರ್ಬೇಕಂತ ಹೇಳಿ ಹೊಂಟಿದ್ ನಾನು. ಇಲ್ಲಿ ಮನ್ಯಾಗ ಹೋಗಿಬೇಕಂದ್ರೆ ನೀರೊಂದ್ ಚಂದಾಗಿ ಬಿಡುದಿಲ್ಲ, ಅದಕ್ಕೆ ಕೆರೆ ಕಡೆ ಹೋಗಿ ಒಕ್ಕೊಂಬಂದ್ರ ಆತಂತ ಹೇಳಿ ಅಲ್ಲೇ ಹೊಂಟಿದ್ನಿ. ಹೌದನ, ಚಲೋ ಆತಂಗಾರ. ನಾ ಈಗ ಬಂದು ಹಿಂದಾಗನೆ ಬಂದಿದ್ನಿ ಅಂದ್ರೆ ನೀನು ಒಗ್ಯಾಕ ಹೋಗಿರ್ತಿದ್ದಿ, ಮತ್ತೆ ಬಂದ ಹೊಳ್ಳಿ ಹೋಗೋದಕ್ಕಿತ್ತು ನೋಡ್ ನಾನು. ಇದು ಇದು ರೊಕ್ಕ ತಗೋ ಇವಾಗ, ಬಡ್ಡಿ ಹಂಚ್ಕೊಂಡಿವಿ ಮನ್ನಿ. ಆಕಿ ಸುನಂದ ಇದನ್ನ ತಗೊಂಡಿದ್ಲಲ್ಲ, ಬಡ್ಡಿ ಹಂಗ ರೊಕ್ಕ ತಗೊಂಡಿದ್ಲಲ್ಲ ಗುಂಪ್ನ್ಯಾಗ, ಅವನ್ನ ಹಂಚ್ಕೊಂಡಿವಿ. ನಿಮಗೆಲ್ಲ ಹೇಳ್ ಕಳ್ಸಿದ್ನಿ, ಮತ್ತೆ ನೀವು ಬರ್ಲೇ ಇಲ್ಲಲ್ಲ. ಹ್ಞೂ ಗಿರ್ಜವ ಹೇಳಿ ಕಳ್ಸಿದ್ದೆ ನೀನು. ನಾನು ಒಂದಿಟ್ಟು ಅರ್ಜೆಂಟ್ ಬಂತು ಊರಿಗೆ ಹೋಗುದು, ಊರಿಗೆ ಹೋಗ್ಬಿಟ್ಟು ನಾನು. ಹಾಂ ಈಕಿ ಮುಂದೆ ಹೇಳಿದ್ನಲ್ಲ ಕಲ್ಲೋನ್ ಮುಂದೆ, ನಾ ಊರಿಗೆ ಹೊಂಟನಿವ, ನೀವು ಹಂಚ್ಕೋರಿ, ನಾ ಬಂದಿಂದ ಕೊಡೋಂತ್ರೆ ನನಗೆ ಅಂತ ಹೇಳಿ ಹೇಳಿಲ್ಲ ಆಯ್ತು ನಿನ್ ಮುಂದೆ? ಹ್ಞೂ ಹೇಳಿ ಬಂದ ಆಕಿದ ಅರ್ಜೆಂಟ್ ಐತಂತ ಊರಿಗೆ ಹೊಂಟಾಳಂತಕಿ ಅಂತ ಹೇಳಿ ಹೇಳಿಲ್ಲ. ಅದಕ್ಕೆ ನಾನು ಅವತ್ತ ಹಂಚ್ಕೊಂಡಿವಿ ಎಲ್ಲಾರು, ಬಡ್ಡಿ ಎಟ್ಟ ಹಂಚ್ಕೊಂಡಿವಿ, ಅದು ಅಸಲು ಹಂಗೆ ಐತೆ, ಅದನ್ನ ಮತ್ತೆ ಯಾರಿಗಾರ ಕೊಡಾಕ್ ಬರ್ತೈತೆ ಅಂತ ಹೇಳಿ ಹಂಗೆ ಐತದ ಗುಂಪ್ನ್ಯಾಗ. ಬಡ್ಡಿ ಅಂತ ಬಡ್ಡಿ ಅಷ್ಟ ಹಂಚ್ಕೊಂಡ್ರೆ ಆರ್ ಆರ್ನೂರು ರೂಪಾಯಿ ಬಂತು ನೋಡೋದು. ಆಕಿದು ಬಡ್ಡಿ ಆರು ಸಾವಿರ ರೂಪಾಯಿ ಆಗಿತ್ತ.
ಆಹಾ, ನಾವು ಹತ್ತು ಮಂದಿ ಇದೆ ಗುಂಪ್ನ್ಯಾಗ, ಅಟ್ರಿಗೆ ಆರಾರು ನೂರು ರೂಪಾಯಿ ಬಂತು ನೋಡೋದು. ಇನ್ನು ನನ್ನಂತೆ ಇಟ್ಕೊಂಡ್ರೆ ಬಳಸ್ತಾವಂತೇಳಿ ಕೊಡಾಕ್ ಬನ್ನಿವ ನಾನು. ಹ್ಞೂ, ನನ್ನಂತೆ ರೊಕ್ಕ ನಿಂದ್ರುದಿಲ್ಲ, ಮತ್ತೆ ಮನೆಗೆ ಅದಕ್ಕೆ ಇದಕ್ಕೆ ಹಾಕಿ ಬಳಸಿನಂದ್ರೆ ಪಾಪ ನಿನಗೂ ಬೇಕಾಕತ್ತಲ್ಲ, ಅದಕ್ಕೆ ಅಂತ ಹೇಳಿ ಕೊಡಾಕ್ ಬನ್ನಿ. ಹ್ಞೂ, ನಿನ್ನೂ ಆರ್ನೂರು ರೂಪಾಯಿ ಅದಾವ ಕೊಡುವು. ಇನ್ನು ಮತ್ತೆ ಈಕಿ ಜಯಕ್ಕೂ ಕೊಡ್ಬೇಕು, ಆಮೇಲೆ ಈಕಿ ಜಲ್ಜವನ್ನು ಕೊಡ್ಬೇಕು, ಆಮೇಲೆ ಈಕಿ ಈಕಿ ಯಾರ್ಯಾವ ಈಕಿ ಶಂಕರವಕ್ಕೂ ಕೊಡ್ಬೇಕು. ನಿಮ್ಮ ನಾಲ್ಕು ಮಂದಿ ನನ್ನ ಕಡೆ ಇದ್ದುವ, ಹಂಗಾಗಿ ಕೊಟ್ಟು ಹೋದ್ರಾತಂತೇಳಿ ಬನ್ನಿ ನಾನು. ನಾನು ಲಗುನ ಹೋಗ್ಬೇಕೇವ, ಊರಿಗೆ ಹೋಗ್ಬೇಕು. ಈಗ ನಾಲ್ಕರ ಬಸ್ಸಿಗೆನ ಹ್ಞೂ ನಮ್ಮ ಅಕ್ಕನ ಮಗಂದು ಬರ್ತಡೇ ಐತೆ, ಕರ್ದಾಳ್ವ ಮತ್ತೆ. ಹ್ಞೂ, ಹೋಗ್ಲಿಲ್ಲ ಅಂದ್ರೆ ಹೆಂಗೆ, ಅದಕ್ಕೆ ಹೋಗ್ಬೇಕು. ಅತ್ತ ನಿಮ್ಗೆ ರೊಕ್ಕ ಕೊಟ್ಟು ಹೋದ್ರಾತಂತೇಳಿ ಬಂದು ನೋಡ್ದ ಬಸ್ ಮ್ಯಾಲ ಹೋಗೈತ್ವಾ. ಲಗುನ ತಗೊಂಡ್ ರೊಕ್ಕ ಅವ್ರೊಂದು ಮೂರು ಮನಿಗೆ ಹೋಗಿ ಕೊಟ್ಟು ಬಂದು ಹೊಕ್ಕೇನಂತ. ಏ ಹೌದನ, ಊರಿಗೆ ಹೊಂಟೇನ? ಬಸ್ ಹೋಗಿದ್ದಿ ತಂಗಾರ, ಈಗ ಹೊಳ್ಳಿ ಬರ್ತತ್ ನೋಡೋದು. ಹ್ಞೂ, ಅದಕ್ಕೆ ಈಗ ನಾನು ಊರಿಗೆ ಹೊಂಟೇನ, ಮತ್ತೆ ಮನ್ಯಾಗ ಇಟ್ಟು ಹೋದ್ನಿ ಅಂದ್ರೆ ನನ್ನ ಗಂಡ ತೊಗೊಂಡು ಬಳಸಿದಂದ್ರೆ ಏನು ಮಾಡ್ಲಿವ? ಅದಕ್ಕೆ ನಿಮ್ಮ ನಿಮ್ಮ ರೊಕ್ಕ ನಿಮಗೆ ಹಚ್ಚಿ ಹೋದ್ರಾತಂತೇಳಿ ತೊಗೊಂಬಂದನಿ. ನೀನು ರೊಕ್ಕ ತಗೋರ್ವ ಲಗುನ, ಅವ್ರೊಂದು ಮೂರು ಮನಿಗೆ ಬಡ ಬಡ ಹೋಗಿ ಕೊಟ್ಟು ಹೊಕ್ಕನಂತ ನಾ ಬಸ್ ಸ್ಟ್ಯಾಂಡ್ಗೆ. ಯಾರ್ಯಾರು ಕೊಡ್ಬೇಕಂದೆಲ್ಲ ಗಿರ್ಜವ? ನೀನು ಒಬ್ಬಾಕಿ ಉಳ್ದಾವ? ಹಾ, ಅವತ್ತ ನೀನು ಬಂದಿದ್ದಿಲ್ಲ, ಮತ್ತೆ ಜಯಕ್ಕೂ ಬಂದಿದ್ದಿಲ್ಲ, ಜಲ್ಜವನು ಬಂದಿದ್ದಿಲ್ಲ, ಮತ್ತೆ ಶಂಕರವಕ್ಕನು ಬಂದಿದ್ದಿಲ್ಲ. ನಿಮ್ಮ ನಾಲ್ಕು ಮಂದಿ ಉಳ್ದಿದ್ವು, ಉಳ್ದಾರು ಆರು ಮಂದಿ ಹಂಚ್ಕೊಂಡೇವ್ ನಾವು. ಹೌದನ? ಹಂಗಾರ ಒಂದ್ ಕೆಲಸ ಮಾಡೋಣ ತಗೋ, ಕೊಡು ಇಲ್ಲ ನಾ ಕೊಡ್ತಾನೆ, ನಂದೇನು ಅರ್ಜೆಂಟ್ ಇಲ್ಲ, ಒಗ್ಯಾನೇನು ಆಮೇಲೆ ಒಗದ್ರ ನಡಿತೈತಿ. ಹ್ಮ್, ಆಮೇಲೆ ಒಗಿತೇನಂತ ನಾನು. ಅವನ ರೊಕ್ಕ ಕೊಡು ಇಲ್ಲ ನಾ ಕೊಡ್ತಾನಂತ ಅವ್ರಿಗೆ. ನೀವು ಹೋಗು, ಪಾಪ ಬಸ್ ಮ್ಯಾಲ ಹೋಗೈತಿ, ಮತ್ತೆ ಬಸ್ ತಪ್ಪಿಸ್ಕೊಂಡೆ ಅಂದ್ರೆ ಆರ ಬಸ್ ನೋಡಿ ನಿನಗೆ. ಅದಕ್ಕೆ ನೀವು ಹೋಗಿ ನಾ ಕೊಡ್ತಾನೆ ಕೊಡಿಲ್ಲ ಅವ್ರಿಗೆ. ಹಂಗಂತೀಯ ನಾಗೋಕ? ಕೊಡ್ತೀಯಾ ನೀನು? ಎಲ್ಲಿ ಬಿಡವ ಪಾಪ, ನೀ ಎಲ್ಲ ಅವ್ರ ಮನೆಗೆ ಅಡ್ಡಾಡಕ್ ಹೋಗಿ, ಮತ್ತೆ ನಾನು ಹಂಚೇನ ಬಡ್ಡಿ, ನಾನು ಹೋಗಿ ಕೊಡ್ತಾನೆ ತಗೋ, ಕೊಟ್ಟು ಎಷ್ಟೊತ್ತಕತಿ ಹೊಕ್ಕ ನನ್ ತಗೋ, ನಾನು ನಡಿತೈತಿ. ಅಯ್ಯಯ್ಯ, ಅದ್ರಾಗ ಏನ್ ನಿಗ್ರಹ ಗಿರ್ಜವ, ಏನ್ ನಡಿತೈತಿ ತಗೋ. ಏನ್ ಒಗ್ಯಾನ ದಿನ ಇರುದೇ ಇದು ಒಗ್ಯಾನ, ಬಾಂಡೆ ಕಸ ಅಡಿಗೆ ಅನ್ಕೊಂತ ಹೆಣ್ಮಕ್ಳಿಗೇನ್ ತಪ್ಪಿದ್ದ ಇವು? ನಾ ಎಲ್ಲ ಮಾಡ್ತಾನಂತ ಆಮೇಲೆ ಒಗ್ಯಾನ. ಇವತ್ತು ಒಗಿಲಿಕ್ಕೂ ನಡಿತೈತಿ. ನನಗೂ ಕೆರಿ ಕಡೆ ಹೋಗಾಕ್ ಬ್ಯಾಸರಾಗಿತ್ತು ಒಬ್ಬಕಿಗಿನ, ಇನ್ನೆಲ್ಲಿ ಹೋಗ್ಲೇ ಹೋಗ್ಲೇ ಬೇಡ ಅನ್ನಕತ್ತಿದ್ನೆ. ಇರ್ಲಿ ಕೊಡು, ನಾ ಕೊಡ್ತಾನಂತ ರೊಕ್ಕ, ನೀ ಹೋಗ್ ಪಾಪ, ಮತ್ತೆ ನಿನಗೆ ಹೊತ್ತಕತಿ. ಹ್ಞೂ, ಬರ್ತಡೆ ಅಂತಿ ಮತ್ತೆ ಹೇಳಿ ಕಳ್ಸ್ಯಾರ ನಿನಗೂ. ನೀ ಹೋಗು ಕೂಡ್ಲೆ ಬರ್ತಡೆ ಮಾಡಿ ಮುಗಿಸಿದ್ರಂದ್ರೆ ಆರ ಬಸ್ ಅಂದ್ರೆ ಹೊತ್ತು ಭಾಳ ಆಕತ್. ಅದಕ್ಕೆ ನಾನು ಇನ್ನೆಲ್ಲಿ ಸಂಜೆಗೆ ಹೋಗಿ ಎಲ್ಲಿ ಹೋಗಿಲ್ವಾ, ನಾಳೆ ಮುಂಜಾನೆ ಹೋಗಿ ಒಕ್ಕೊಂಬರ್ತಾನಂತ. ಇನ್ನೆಲ್ಲಿ ಒಗ್ಯಾಕದು ಹೋಗುದಿಲ್ಲ, ಇಲ್ಲೇ ಇಡ್ತಾನೆ ಇವ್ನು ಒಳಗ ಅರ್ಬಿ ಕೊಡು, ನಾ ಕೊಡ್ತಾನೆ ಕೊಡೋರಿ ಮೂರು ಮಂದಿಗೆ. ಹ್ಮ್, ಹಂಗಂತೀಯ ನಾಗಕ್ಕ? ಆತ್ ತಗೋರ್ವಾ, ಚಲೋ ಆತ. ಇನ್ನು ಮೂರು ಮಂದಿ ಮನಿಗೆ ಹೋಗಿ ರೊಕ್ಕ ಕೊಟ್ಟು ಇನ್ನು ಮನಿಗೆ ಬಂದು ನಾ ಮತ್ತೆಲ್ಲ ಚೀಲ ಗಿಲ ತಗೊಂಡು ಹೋಗುಟ್ಲೆ ಅಂದ್ರೆ ಬಸ್ಸು ಹೊಳ್ಳೆ ಹೋಗಿತ್ತು. ಅದ ಆರ ಬಸ್ಸಿಗೆ ಹೋಗೋದಕ್ಕಿತ್ತು ನಾನು. ಆತ್ ತಗೋ, ಚಲೋ ಆತ, ನೀನ ಕೊಡ್ತಾನೆ ಅನ್ನಕತ್ತಿ. ಆತಂಗಾರ ಅವ್ರ ಮೂರು ಮಂದಿಗೂ ಆರು ಆರ್ನೂರು ರೂಪಾಯಿ ಕೊಡು, ನಿಂದ ಆರ್ನೂರು ರೂಪಾಯಿ ತಗೋ. ಎಷ್ಟು? ಇಪ್ಪತ್ನಾಲ್ಕು ನೂರು ರೂಪಾಯಿ ಅದ ನೋಡಿದ್ರಾಗ. ಹ್ಮ್, ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಅದಾವು, ನಿಂದ ಆರ್ನೂರು ತಗೋ, ಅವ್ರ ಮೂರು ಮಂದಿಗೂ ಕೊಡಂಗಾರ. ಹ್ಞೂ ಹ್ಞೂ ಆತ್ ತಗೋ, ಕೊಡ್ತಾನೆ ಕೊಡು ಇಲ್ಲ ನಾನು. ಆತ್ ತಗೋರ್ವ ಹಂಗಾರ, ನಾ ಹೋಗೇ ಬಿಡ್ತಾನಂಗಾರ. ಈಗ ಬಸ್ ಮ್ಯಾಲ ಹೋಗೈತಿ, ಮನಿಗೆ ಹೋಗಿ ಚೀಲ ತಗೊಂಡಕ್ಕೆ ಹೋಗ್ಬಿಡ್ತಾನಂಗಾರ ನಾನು. ಚಲೋ ಆತ, ಬರ್ಲಿ ಹಂಗಾರ ನಾಗೋಕ ನಾನು. ಹ್ಞೂ ಹ್ಞೂ ಆತ್ ತಗೋ ಗಿರ್ಜವ. ಹಾ, ಹೆಂಗೆ ವಸೂಲಿ ಮಾಡ್ಲಿ ರೊಕ್ಕ ಅನ್ನಕತ್ತಿದ್ನಿ ಆ ಜೈ ಕಡೆ ಜಲ್ಜಿ ಕಡೆ. ಚಲೋ ಆತ, ಅವರು ರೊಕ್ಕ ಬಂದು ನನ್ನ ಕೈಯಾಗ ಸಿಕ್ಕೊಂಡು ಕೊಡ್ತಾನ ಬಿಡಾಡರಿಗೆ, ಕೊಡ್ತಾನೆ ರೊಕ್ಕ ಕೊಡ್ತಾನೆ ಅವ್ರಿಗೆ. ಕೇಳಾಕ್ ಬರ್ಲಿ ಅವ್ರು ನನ್ನ, ಅವಾಗ ಕೊಡ್ತಾನೆ ಅವ್ರಿಗೆ. ಏನು ಕೊಡ್ಬೇಕಲ್ಲ ಅದನ್ನ ಕೊಟ್ಟು ಕಳ್ತಾನೆ. ಬಿಡಾಡ್ಯಾರಿಬ್ರು ಗದ್ಲ ಹಿಡಿಸಿ ಹದಿನೆಂಟು ನೂರು ರೂಪಾಯಿ ಲುಕ್ಸಾನ್ ಮಾಡಿರಿ ಇವತ್ತು. ಮಾಡ್ತಾನೆ ಅವ್ರನ್ನ. ಇದ್ರಾಗ ಆರ್ನೂರು ರೂಪಾಯಿಗೆ ಆಕಿ ಶಂಕರವಕ್ಕನ ಮನೆಗೆ ಹೋಗಿ ಕೊಟ್ಟು ಬರ್ತಾನೆ ಕಿವು, ಉಳ್ದಿದ್ ರೊಕ್ಕ ನಾನು ಇಟ್ಕೋತಾನೆ. ಬರ್ಲಿ ಅವ್ರಿಬ್ರು ಬಿಡಾಡ್ಯಾರ, ಐತೆ ಅವ್ರಿಗೆ ಮದ್ವಿ.
ಹಾ ಹಾ ಅಕ್ಕ, ಮಸ್ತ್ ಆಗ್ಯಾವಕ್ಕ ಉಂಡಿ, ಭಾರಿ ಆಗ್ಯಾವ ನೋಡಿಕ್ಕ.
ಹೌದನ? ತಿನ್ನಪ್ಪ ತಮ್ಮ, ನೀ ತಿನ್ಲಂತ ಮಾಡ್ಸೇನಿ. ಹ್ಮ್, ಚಲೋ ಆಗ್ಯಾವಿಲ್ಲ, ಅಷ್ಟು ಸಾಕು, ತಿನ್ನಪ್ಪ ನೀನು. ಬರೇ ಉಂಡಿ ಅಟ್ಟ ತಿನ್ನಕ್ ಹೋಗ್ಬೇಡ, ಇನ್ನ ನೋಡಿಲ್ದ ಚಕ್ಕಲಿ ಅದಾವು, ಹಪ್ಪಳದಾವು, ಶಾಂಡಿಗೆ ಅದಾವು, ಹೋಳ್ಗಿ, ಬಜ್ಜಿ ಎಲ್ಲ ಮಾಡ್ಸೇನಿ ನಿನಗಾಗೆ. ಹ್ಞೂ, ಎಲ್ಲಾನು ತಿನ್ಬೇಕು ನೀನು.
ಹ್ಞೂ ಅಕ್ಕ, ಎಲ್ಲಾ ತಿಂತಾನಿ. ನನಗಂತ್ರು ಬಾಳ ಇಷ್ಟ ಆದ್ ನೋಡಕ್ಕ, ಮಸ್ತ್ ಮಾಡ್ಯಾರಕ್ಕ, ಭಾರಿ ಚಲೋ ಆಗ್ಯಾವು.
ಚಕ್ಕುಲಿ, ಶಾಂಡಿಗೆ, ಹೋಳಿಗೆ, ಕಡುಬು, ಬಜ್ಜಿ, ಉಂಡೆ ಇಷ್ಟಕೊಂಡ ಐಟಮ್ ಮಾಡ್ಬಿಟ್ರಿ ಮನ್ಯಾಗ. ಏನ್ ಹಬ್ಬ ಐತೆ? ಹಬ್ಬ ಮುಗೀತಲ್ ಮೊನ್ನೆ, ಏನ್ ಇಷ್ಟ ಕೊಂಡ ಮಾಡ್ಬಿಟ್ರಲ್ಲ?
ಏರಿ ಬರ್ರಿ ತಗ. ಹ್ಮ್ ಹೌದು, ಹಬ್ಬ ಮುಗೀತು ಮೊನ್ನೆ, ಆದ್ರೆ ಇವತ್ತ ನಾ ಮಾಡೇನಿ ಇವ್ನ. ಹ್ಮ್, ನನ್ ತಮ್ಮ ತಿನ್ಲಂತ ಹೇಳಿ ನಾನ ಮಾಡೇನಿ. ಹಂಗ್ಯಾಕ್ ಕಣ್ಣು ಬಿಟ್ಕೊಂಡ್ ನೋಡಕತ್ತೀರಿ? ದೃಷ್ಟಕ ತೌಕ ಮ್ಯಾಲೆ ಎತ್ರಿ ಕಣ್ಣು.
ಅಲ್ಲ, ಇಷ್ಟು ಕುಂಡ ಐಟಮ್ ನಿನ್ ತಮ್ಮಗೋಸ್ಕರ ಮಾಡಿಯಾ?
ಹ್ಮ್, ಮತ್ತ ನನ್ ತಮ್ಮಗಾಗೆ ಮಾಡೇನಿ. ಪಾಪ ನನ್ ತಮ್ಮ ನೋಡ್ರದ ಎಷ್ಟು ತಳ್ಳಗಾಗ್ಯಾನ, ಅವಂಗ ಯಾರು ಮಾಡ್ಕೊಡ್ತಾರ ಇಲ್ಲ, ಅದಕ್ಕ ಅಕ್ಕನ ಮನಿಗರ ಬಂದಾಗ ಎಲ್ಲಾ ತಿನ್ಲಿ ಅಂತ ಹೇಳಿ ನಾನ ಮಾಡೇನಿ.
ಹ್ಮ್ ಅಕ್ಕ, ನನ್ ಮ್ಯಾಲ ಎಷ್ಟ್ ಜೀವದಿ ಅಕ್ಕ ನೀನು.
ತಮ್ಮ ಅಳಾಕೋಬೇಡಪ್ಪ, ಎದಕ್ ಅಳಾಕತ್ತಿ ನೀನು? ತಿನ್ನೀಗ, ನೀ ತಿನ್ಲಿ ಅಂತನ ಮಾಡೇನಿ ಅಷ್ಟುನು. ನೋಡಲ್ದ ಚಂದಗೆ ತಿನ್ನುಲೆ, ಚಂದಗೆ ಉಣ್ಣುಲೆ, ಎಷ್ಟು ತಳ್ಳಗಾಗಿ ನೋಡಿಯಪ್ಪ, ಹಂಗ ಸೊರಿಗೆ ಸಣ್ಣ ಆಗ್ಬಿಟ್ಟಿ, ನನಗ ನೋಡಾಕಾಗವಲ್ ನೀನು. ಅದಕ್ಕ ಇವನಷ್ಟುನು ಮಾಡೇನಿಯಪ್ಪ, ತಿನ್ನು ನೀನು.
ಸಣ್ಣ ಆನಿ ಮರಿ ಆಗ್ಯಾನ ಮಗ, ಮತ್ತ ತೆಳ್ಳಗಾಗ್ಯಾನಂತ, ಹಂಗ ಸ್ವರಿಗೆ ಸಣ್ಣ ಆಗ್ಯಾನಂತ ನೋಡುದು. ಎತ್ತಾಗ ಸಣ್ಣ ಕಾಂತಿದ್ದ ನಾವು ಈಕಿಗೆ. ಈಕಿ ದೊಡ್ಡ ಆನಿ, ಅವ ಸಣ್ಣ ಆನಿ. ಅಕ್ಕ ತಮ್ಮ ಚಲೋ ಅದಾರ.
ಏನ ಅಂದ್ರಲ್ರಿ?
ಆ ಏನಿಲ್ಲ ಏನಿಲ್ಲ. ಏ ಆ ಬಜ್ಜಿ ನೋಡಿರ ಬಾಯಾಗ ನೀರ್ ಬರಕತ್ತಾವು. ಸರಿ ಇಲ್ಲೇ ನಾನೊಂದ್ ತಗೋತೀನಿ.
ಸರಿ ರೀ, ಸರಿ, ದೂರ ಸರಿ ರೀ.
ಏ ಯಾಕ ನಾ ಒಂದ್ ಬಜ್ಜಿ ತಗೋತೇನ್ ಸರಿ?
ಇಲ್ಲ, ಸರಿಂಗಿಲ್ಲ ನಾನು ನಿಮಗೆಲ್ಲ ಅವ್ನು ಮಾಡಿದ್ ನಾನು, ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡಿದ್ ನಾನು. ಪಾಪ ನನ್ನ ತಮ್ಮ ತಿನ್ಲಂತ ಹೇಳಿ ಮಾಡಿರ ಕೈ ಹಾಕಕ್ ಬಂದಾರ ನಡಕ. ಹ್ಮ್, ಎಲ್ಲ ನೀವ ತಿನ್ಬಿಡ್ರಿ, ಅವಂಗಂತ ಮಾಡೇನಿ, ನೀವು ತಿನ್ರಿ. ಕೊಡುದಿಲ್ಲ ನಾನು, ನನ್ನ ತಮ್ಮಗ್ ಮಾಡೇನಿ ಅಷ್ಟು ಅವ ತಿನ್ಬೇಕದ್ರಾಗ. ಹಾ, ಒಂದನ್ನು ಯಾರಿಗೂ ಕೊಡುದಿಲ್ಲ ನಾನು.
ಅಲ್ಲ, ಅಷ್ಟೆಲ್ಲ ಮಾಡಿ ಒಂದ್ ಬಜ್ಜಿ ತಗೊಂಡ್ರ ಕಡಿಮೆ ಆಕತ್ತೆ ಅವಂಗ.
ಹ್ಮ್ ಹೌದ್, ಮತ್ತ ಅವಂಗಂತ ಮಾಡೇನಿ ಅಷ್ಟುನು, ಅಷ್ಟು ಅವ ತಿನ್ಬೇಕ, ಕೊಡುದಿಲ್ಲ ನಿಮಗ. ಬೇಕಂದ್ರ ಬೇರೆ ಮಾಡಿಸ್ಕೊಂಡ್ ತಿನ್ನೋಗ್ರಿ ನೀವು.
ಮಸ್ತ್ ಆಗ್ಯಾವಕ್ಕ.
ಇಲ್ಲಿ ನಾನು ನನ್ನ ಹೆಂಡತಿ ಬಜ್ಜಿಗೆ ಜಗಳ ಮಾಡಕತ್ತೀವಿ. ಮಗ ಇವ ಹಂಗ ತಿಂದು ತಿಂದು ಮಸ್ತಾಗ್ಯಾವಕ್ಕ ಮಸ್ತಾಗ್ಯಾವಕ್ಕ ಅಂತಾನ. ನೋಡ್ರಿ ಏನ್ ಮಾಡ್ತೀರಿ, ನನ್ನ ಮನ್ಯಾಗ ಅದು ನನ್ನ ಮನ್ಯಾಗ ನಾ ತಂದಿದ್ ಸಂತಿಲೆ ಮಾಡಿದ್ ಬಜ್ಜಿ ನನ್ನ ತಿಂದು ಕೊಡುವಾಳ ನನ್ನ ಹೆಂಡತಿ.
ಏರಿ, ಈಗೇನ ಸುಮ್ನೆ ಇರ್ತೀರ ಇಲ್ಲ ನೀವು? ನನ್ನ ತಮ್ಮನ್ ತಿಂದು ಕೊಡ್ತೀರಾ ಇಲ್ಲ? ಸುಮ್ನೆ ಇದ್ರೆ ಸರಿ ಈಗ, ಇಲ್ಲ ಅಂದ್ರ ದೊಡ್ಡ ಜಗಳ ಆಕತ್ ನೋಡ್ರಿ ಈಗ.
ಹೊಗ್ಗು ಮಾರಯ್ಯ, ಯಾವಂಗ್ ಬೇಕಾಗಿತ್ತಿದ್ ದಿನಾ ಒಂದ್ ಜಗಳ ಮಾಡ್ಕೊಂತ ನಿಂದ್ರದು. ನಾನು ಸುಮ್ಮನೆ ಇದ್ಬಿಡ್ತೇನತ್ತಾಗ. ಬಜ್ಜಿ ಇಲ್ಲೋ ತಿಂದ್ರ ತಿನ್ವಾಲ, ತಿಂದ್ ತಿಂದ ಹೊಟ್ಟೆ ಕಡಿಲ ಒಂದು.
ಹ್ಮ್, ಹಿಂಗ ಮಾಡ್ಬೇಕು ಇವ್ರಿಗೆ. ಬಂದಾಗಿಂದ ನೋಡಕತ್ತೇನ್ ನಾನು, ನನ್ನ ತಮ್ಮಗ ಒಟ್ಟ ಸೇರೆ ಕೊಡುವಲ್ರು, ಏನ್ ಒಂದ್ ತಿಂದ್ ಕೊಡುವಲ್ರು, ಉಂಡ್ ಕೊಡುವಲ್ರು. ನಾನು ನನ್ನ ತಮ್ಮ ತಿನ್ಲಂತೇಳಿ ಮಾಡಿರ ಬಂದಾರಿ ನೋಡಿ, ಒಂದ ಒಂದ್ ಬಜ್ಜಿ ಕೊಡಂತೇಳಿ, ಒಂದ್ ಬಜ್ಜಿ ಅನ್ನೋದ ಹಿಂದಾಗಡೆ ಚಕ್ಕಲಿ ಹೋಳ್ಗಿ ಅಂತೇಳಿ ಎಲ್ಲ ತಿನ್ನುದು.
ಹ್ಮ್.
ನೀ ತಿಂತಮ್ಮ, ತಿನ್ನು ತಮ್ಮ ನೀನು. ಏರಿ ಅಲ್ಲೇನ್ ನೋಡಕತ್ತೀರಿ? ಅತ್ತ ನೋಡಕೋಬೇಡ್ರಿ, ಪಾಪ ನನ್ನ ತಮ್ಮ ತಿನ್ನಕತ್ತಾನ. ಇತ್ತ ಹೊಳ್ರಿ ನೀವು.
ಸೊಸಿ ಸೊಸಿ ಒಂದ್ ಕಪ್ ಚಾ ತಗೊಂಬಾವ.
ಹ್ಞೂ ರೀ ಮಾವಾರ.
ಯವ್ವ ನನ್ನ ನಡನ, ಯವ್ವ ನಡ ಮುರಿದ್ಲ ಯವ್ವ, ಎತ್ರಿ ಈಕಿನ. ಏ ಸೋಗ್ಲಾಡಿ ಎದ್ದೇಳ ಮ್ಯಾಲ, ಎದಕ್ ಬಿದ್ದಿಂಗ ದನ ಬಿದ್ದಂಗ.
ಸೌಜನ್ಯ ಏನಾತ್ವಾ, ಹಿಂಗ್ಯಾಕ್ ಬಿದ್ದಿ?
ಮಾವಾರ, ನನ್ನ ನಡ್ಯಾಕ ಬರುವಲ್ರಿ, ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ.
ಯವ್ವ ನನ್ನ ನಡನ ನಡ ಮುರಿದೆಲ್ಲ ಸೋಗ್ಲಾಡಿ, ನಿನಗೇನಾಗೈತೆ ದಾಡಿ ಬಂದಕಿನ ಮ್ಯಾಲ್ ಬಿದ್ದೆಲ್ಲ ಹಂಗ.
ಸೌಜನ್ಯ ಏನಾಗೈತ್ವಾ, ಹಿಂಗ್ಯಾಕ್ ಬಿದ್ದಿ ನೀನು?
ಹ್ಮ್.
ಮಾವಾರ, ಮೈಯಾಗೇನು ಶಕ್ತಿನ ಇಲ್ದಂಗ ಆಗೇತ್ರಿ ಮಾವಾರ. ಮುಂಜಾನೆ ಆಗಿಂತ್ರ ಅಡ್ಗಿ ಮಾಡಿ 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 ಸಾಕಾಬಿಟ್ಟತ್ರಿ ಮಾವಾರ ನನಗ. ನೀವ ಚಾ ಕೇಳಿದ್ರಲ್ರಿ, ಹಾಕೊಂಡ್ ಬನ್ಯಾರಿ, ನನಗ ನಿಂದ್ರಾಕ ಆಗಲ್ರಿ. ಅದಕ್ಕ ಅತ್ತಿಯಾರ ಮೇಲೆ ದಪ್ಪಂದ್ ಬಿದ್ಬಿಟ್ನ್ರಿ.
ಏ ನಿನ್ನ ನಿನ್ನ ಮಾರ್ಯಾಗನ ಬೀಳೋದ್ ಬಿದ್ದಿ, ನೆಲಕ್ಕರ ಬೀಳ್ಬೇಕಿಲ್ಲ, ನನ್ನ ಮ್ಯಾಲ್ ಬಿದ್ದಿ ನನ್ನ ನಡ ಹೋತ ಎಲ್ಲಿ ನ್ಯಾಗತನ ನೆಲ ನಡ.
ಅಲ್ರಿ ಅತ್ತಿಯಾರ, ಶಕ್ತಿ ಇಲ್ಲ ನಾ ಬಿದ್ದೇನ್ರಿ, ಮತ್ ನೋಡ್ಕೊಂಡ್ ಬೀಳನ್ರಿ ನಾನು. ನೆಲ ಎಲ್ಲೈತಿ ನೀವ್ ಎಲ್ಲದಿರಿ ಅಂತೇಳಿ ನೀವು ದಾರ್ಯಾಗ ನಿಂತ್ರ ನಾ ಏನ್ ಮಾಡ್ಬೇಕ್ರಿ? ಅಷ್ಟಕ್ಕೂ ಇಷ್ಟೆಲ್ಲ ಆಗಿದ್ದು ನಿಮ್ಮಿಂದನ ರೀ ಅತ್ತಿಯಾರ. ನೀವ ಅಲ್ಲನ್ರಿ ಮುಂಜಾನಾಗಿಂದ ನನ್ನ ಕಡೆ ಅಡ್ಗೆ ಮಾಡಿಸ್ತಾರ. ಕಡುಬ್ ಮಾಡು, ಕರ್ಚಿಕಾಯಿ ಮಾಡು, ಹೋಳ್ಗಿ ಮಾಡು, ಚಕ್ಲಿ ಮಾಡು, ಬಜ್ಜಿ ಮಾಡು, ಸಂಡಿಗೆ ಕರಿ, ಅದನ್ ಮಾಡು ಇದನ್ ಮಾಡು ಅಂತೇಳಿ ಮಾಡ್ಸಿದ್ರಿ ಅತ್ತಿಯಾರ. ನನ್ನ ಶಕ್ತಿ ಎಲ್ಲ ಹೋಗ್ಬಿಟ್ಟತ್ರಿ ಈಗ. ಮತ್ತೆ ನನ್ನ ಬೈತೀರೇನ್ರಿ ಅತ್ತಿಯಾರ, ನೋಡ್ಕೊಂಡ್ ಬೀಳ್ಬೇಕಿಲ್ಲ ಅಂತೇಳಿ?
ಅಂದ್ರ ಇದನ್ನೆಲ್ಲಾ ಮಾಡಿದ್ದು ನೀ ಮತ್ತೆ ಅಲ್ಲ ಅನ್ವಾ?
ಅಲ್ರಿ ಮಾವಾರ, ನಾ ಮಾಡೇನ್ರಿ.
ಇಟ್ಲಲ್ ಪಾಪಿ ತಿಂಗ್ ನಾ ಮಾಡೇನಂತ ಹೇಳಿ ಅವ್ರನ್ನ ಒಂದ್ ಬಜ್ಜಿನೂ ತಿನ್ನಕ್ ಬಿಟ್ಟಿದ್ದಿಲ್ಲ ನಾನು. ಈಗ ಅವ್ರು ನನ್ ಸುಮ್ನೆ ಬಿಡ್ತಾರ? ಅದು ಆಕೆ ಮಾಡ್ಯಾಳ್ರಿ ಸೋಗ್ಲಾಡಿನ, ಆದ್ರೆ ನಿಂತು ಮಾಡ್ಸಿದ್ದು ನಾನು, ಅದಕ್ಕ.
ಅಲ್ಲ, ನಾನು ಸಂತಿ ತಂದಿಟ್ಟವ ಮಾಡ್ದಕ್ಕೆ ನನ್ ಸೊಸಿ ನನ್ನ ಒಂದು ಬಜ್ಜಿ ತಿಂದು ಕೊಡ್ಲಿಲ್ಲ ನೀನು.
ಈಗ ಏನಾಗೈತ್ರಿ ನಿಮಗ್ ಬಜ್ಜಿ ಇಲ್ಲ? ಕೊಡ್ತೀನಿ ತಡ್ರೆ.
ಇಷ್ಟೋತನ ನಾಟಕ ಮಾಡಿ ಈಗ ಬಜ್ಜಿ ಕೊಡ್ತೇನಂತಿ ನನಗ? ಹಾ ನಿನ್ನ.
ಇವ್ವ ಎಷ್ಟ್ ಸಿಟ್ಟು ಬಂದೈತಿ ಇವ ಇವ್ರಿಗೆ. ಇದೊಂದು ಹಾಳಾದ್ ನಡ ಈಗ ಮುರಿಬೇಕಾ ನನ್ ಸೊಸಿ? ಹೇಳಾಕ ಬರ್ವಲ್ದಲ್ಲ ಇವ, ಏನ್ ಮಾಡ್ಲಿ?
ನನ್ನ ಮನ್ಯಾನ್ ಬಜ್ಜಿ ನನಗ ತಿಂದು ಕೊಡ್ಲಿಲ್ಲ ನೀನ. ಮಾಡ್ತಾನ ತಡಿ ನಿನ್ನ, ತಡಿ ತಡಿ ಒಂದಿಟ.
ಈಗ ನನ್ ಸೊಸಿ ನಡ ಮುರ್ದಾಳ, ಇಲ್ಲೇ ಕುಂತ್ನಿ ಅಂದ್ರೆ ಇವ್ರು ನನ್ನ ಕೈಕಾಲ ಮುರಿದ್ ಬಿಡ್ತಾರ. ಪಾರಕ್ಕ ಎಸ್ಕೇಪ್.
ಎಲ್ಲಿ ಹೋಗಿ ಹೋಗ್ನಿ, ಬರ್ತಾನೆ ಹಿಂದಿಂದ.
ಆಹಾ, ಮಸ್ತ್ ಆಗ್ಯಾವಲ್ಲ, ಕರುಮ್ ಕುರುಮ್ ಅನ್ನಕತ್ತಾವ್ ಇಕ್ಕ. ಈ ಚಕ್ಕಲಿ ಅಂತೂ ಮಸ್ತ್ ಆಗ್ಯಾವ ನೋಡು.
ಅಲ್ಲ, ಇಲ್ಲಿ ಬಿದ್ದು ಉಳ್ಳ್ಯಾಡಿ ಅವ್ರ ಅಕ್ಕ ಮಾವ ಇಟ್ಟು ತನ ಜಗಳ ಮಾಡಿದ್ರು ಇವ್ರಿಗೇನ್ ಖಬರ ಇಲ್ಲ, ಬರೀ ತಿನ್ನೋದೊಂದ ಮಾಡಕತ್ತಾರ ಅವ್ರು. ಹ್ಮ್, ಚಲೋ ಅದಾರ, ಅಕ್ಕನಿಗೆ ತಕ್ಕ ತಮ್ಮ ನೋಡಿ ಅವ್ರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.